ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು, ವಿಶ್ವದ ಮೊಟ್ಟ ಮೊದಲನೇ Anubhava mantapa, ವಿಶ್ವ ಸಂವಿಧಾನ, 12ನೇ ಶತಮಾನದ ಪ್ರಧಾನಮಂತ್ರಿಯಾಗಿದ್ದುಕೊಂಡು ಆ ಅನುಭವ ಮಂಟಪದ ಮೂಲಕ ಸಕಲ ಮಾನವ ಜೀವರಾಶಿಗಳಿಗೆ ಒಬ್ಬನೇ ಒಬ್ಬ ದೇವರು, ನಿರಾಕಾರ ದೇವ, ಜೀವಗಳಲ್ಲಿ ಶಿವನನ್ನು ಕಾಣುವ ಒಂದು ಮಹಾನ್ ಸತ್ಯದ ತತ್ವ ಕೊಟ್ಟಿದ್ದಾರೆ ಬಸವಣ್ಣನವರು. ಅದು ಲಿಂಗ ಆಯತ ಧರ್ಮ. ಅಂದರೆ ಈ ಲಿಂಗ ಆಯತ ಅಂದರೆ ಇಡೀ ಬ್ರಹ್ಮಾಂಡದಲ್ಲಿರ್ತಕ್ಕಂಥ ಎಲ್ಲ ಮಾನವ ಜೀವರಾಶಿಗಳು ಲಿಂಗ ಆಯತರೇ ಆಗಿರುತ್ತಾರೆ. ಆ ಪ್ರಾಣಿ ಪಕ್ಷಿಗಳು ಕೂಡ ಮನುಷ್ಯನಿಗಿಂತ ಬಹಳ ಶ್ರೇಷ್ಠವಾಗಿವೆ. ಮನುಷ್ಯನಲ್ಲಿರ್ತಕ್ಕಂತಹ ಎಲ್ಲ ಒಂದು ಕುತಂತ್ರದ ಗುಣಗಳು, ಅವಗುಣಗಳು, ಇನ್ನೊಬ್ಬರನ್ನು ಕೆಟ್ಟದ್ದು ಬಯಸ್ತಕ್ಕಂಥ ಈ ಎಲ್ಲ ಅವಗುಣಗಳಿಗೆ ಒಂದು ಶಿವಗುಣಗಳನ್ನು ತಿಳಿಸುವ ಸಲುವಾಗಿ ಮಹಾತ್ಮ ಬಸವಣ್ಣನವರು ಅನುಭವ ಮಂಟಪದಲ್ಲಿ ಲಿಂಗ ಆಯತ ಧರ್ಮ ಸ್ಥಾಪನೆ ಮಾಡಿದರು. ಇಂತಹ ಒಂದು ಅನುಭವ ಮಂಟಪದಲ್ಲಿ ಅಣ್ಣ ಬಸವಣ್ಣನವರು ಬರೆದಿರ್ತಕ್ಕಂಥ ಒಂದು ವಚನ. ಶ್ರೀ ವಿಭೂತಿ ಹೋಸದವರ, ಶ್ರೀ ರುದ್ರಾಕ್ಷಿ ಧರಿಸದವರ, ನಿತ್ಯ ಲಿಂಗಾರ್ಚನೆಯೇ ಮಾಡದವರ, ನಿತ್ಯ ಲಿಂಗಾರ್ಚನೆಯೇ ಮಾಡದವರ, ಸದ್ಭಕ್ತರ ಸಂಘದಲ್ಲಿ ಇರದವರ, ಜಂಗಮವೇ ಲಿಂಗವೆಂದು ಅರಿಯದವರ, ಎನಗ ಒಮ್ಮೆಯೂ ತೋರದಿರಯ್ಯ ಕೂಡಲ ಸಂಗಮ ದೇವ, ಶರಗೊಡ್ಡಿ ಬೇಡುವೆ ನಿಮ್ಮ ಧರ್ಮ. ಎಷ್ಟು ವಚನಗಳನ್ನು ಬೇಕು ಹೇಳಿ? ಲಿಂಗ ಆಯತ ಧರ್ಮ ಇದು ಜಗತ್ತಿನ ಮಾನವ ಜೀವರಾಶಿಗಳಿಗೆ ಬೇಕಾಗಿರ್ತಕ್ಕಂತಹ ಇಂದಿನ ಕೆಟ್ಟ ವ್ಯವಸ್ಥೆ ಸುಧಾರಿಸಿಕೊಳ್ಳುವ ಸಲುವಾಗಿ ಬೇಕಾದಷ್ಟು ವಚನಗಳಿವೆ. ಸಣ್ಣ ಸಣ್ಣ ಚಿಕ್ಕ ಚಿಕ್ಕ ವಚನಗಳು, ದುಡಿಯುವ ವರ್ಗದವರು, ಉತ್ಪಾದಕ ವರ್ಗದವರು ಬರೆದಿರ್ತಕ್ಕಂಥ ವಚನ. ಇಂತಹ ಶರಣರ ಒಂದು ದಯವೇ ಧರ್ಮದ ಮೂಲ, ದಯವೇ ಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ ಅಂತ ತಿಳಿಸುವ ಸಲುವಾಗಿ 12ನೇ ಶತಮಾನದಲ್ಲಿ ಬಿಜ್ಜಳ ರಾಜರ ಪ್ರಧಾನಮಂತ್ರಿಯಾಗಿದ್ದುಕೊಂಡು ಮಹಾತ್ಮ ಬಸವಣ್ಣನವರ ಒಂದು ಸತ್ಯದ ತತ್ವಕ್ಕೆ ಕುತಂತ್ರವಾದಿಗಳು, ಕೊಂಡಿ ಮಂಚಣ್ಣ ವರ್ಗದವರು ಬಿಜ್ಜಳ ರಾಜನಿಗೆ ಏನೇನು ಸುಳ್ಳು ಗೊಳ್ಳು ಪೊಳ್ಳು ತಲೆಯಲ್ಲಿ ಹಾಕುವ ಪ್ರಯತ್ನ ಪಟ್ಟರೂ ಕೂಡ ಬಿಜ್ಜಳ ರಾಜ ಮಹಾತ್ಮ ಬಸವಣ್ಣನವರನ್ನು ಬಹಳಷ್ಟು ಗೌರವಿಸಿದ್ದರು. ಆದರೂ ಕೂಡ ಅನೇಕ ಕುತಂತ್ರಗಳನ್ನು ಮಾಡಿ ಅವತ್ತು ಬಸವ ಕಲ್ಯಾಣದಲ್ಲಿ ಒಂದು ಜಾತಿ ರಹಿತ ಸಮಾಜವನ್ನು ಕಟ್ಟುವ ಪ್ರಯತ್ನ ಪಟ್ಟು ಕಟ್ಟಿ ತೋರಿಸಿದರು ನಮ್ಮ ಮಹಾತ್ಮ ಬಸವಣ್ಣನವರು ಮತ್ತು ಶರಣರು. ಮಧು ಅರಸ ಬ್ರಾಹ್ಮಣ, ಹರಳಯ್ಯ ಅವತ್ತಿನ ದಿವಸ ಕೆಳಗಿನ ವರ್ಗ ಅಂತ ಹೇಳ್ತಕ್ಕಂಥದ್ದು. ಇವರೆಲ್ಲರೂ ಒಂದು ಇಂತಹ ಜ್ಞಾನವನ್ನು ಪಡೆದು ಅನುಭವ ಮಂಟಪದಲ್ಲಿ ಏಕಲಿಂಗ ನಿಷ್ಠಾವಂತರಾದರು. ಅವರೆಲ್ಲರೂ ತಮ್ಮ ತಮ್ಮ ತಪ್ಪುಗಳನ್ನು ಬಿಟ್ಟು ಆತ್ಮಸಾಕ್ಷಿಯಿಂದ ಬದುಕಿ ತೋರಿಸ್ತಕ್ಕಂಥ ಸಂದರ್ಭದಲ್ಲಿ ಮಧು ಅರಸರ ಮಗಳು, ಹರಳಯ್ಯನವರ ಮಗ, ಅವರಿಬ್ಬರು ಇಷ್ಟಲಿಂಗವನ್ನು ಎದೆಯ ಮೇಲೆ ಧರಿಸಿ, ವಿಭೂತಿ ಧರಿಸಿ, ರುದ್ರಾಕ್ಷಿ ಧರಿಸಿ, ಅರಿವೇ ಗುರು, ದೇಹವೇ ದೇವಸ್ಥಾನ, ಕಾಯಕವೇ ಕೈಲಾಸವೆಂದು ನಂಬಿದ ಸಲುವಾಗಿ ಅವರು ಸಂತೋಷದಿಂದ ಎಲ್ಲ ಶರಣರು ಅವರ ಕಲ್ಯಾಣ ಮಹೋತ್ಸವ ಮಾಡಿಕೊಟ್ಟಿದ್ರಲ್ಲ. ಈ ಜಾತಿವಾದಿಗಳು ಅವತ್ತು ಕೂಡ ಬಹಳಷ್ಟು ಅನ್ಯಾಯ ಮಾಡಿದ್ದಾರೆ ಬಸವ ಕಲ್ಯಾಣದ ಭೂಮಿಯಲ್ಲಿ. ಇವಾಗ ಕೂಡ ಮತ್ತೆ ಅದನ್ನೇ ಮುಂದುವರಿಸುವ ಕಾರ್ಯ ಮಾಡುವ ಒಂದು ಲಕ್ಷಣಗಳು ಕಂಡು ಬರ್ತಾ ಇವೆ. ಇವತ್ತ ನಾವು ನೋಡ್ತಾ ಇದ್ದೀವಿ ಪ್ರಚಾರದಲ್ಲಿ. ನನ್ನದು ಒಂದೇ ಒಂದು ಕಳಕಳಿ ವಿನಂತಿ ಏನಪ್ಪ ಅಂದರೆ, ಈ ವಚನಗಳ ಆಧಾರದ ಮೇಲೆ ವಿಡಿಯೋ ಮಾಡಲಿಕ್ಕೆ ಇವತ್ತ ಎಲ್ಲ ಕಡೆ ದ್ವೇಷಗಳು, ಅಸೂಯೆಗಳು, ಜಾತಿವಾದ, ಮೇಲು ಕೀಳು ಭೇದ ಭಾವ, ಈ ಮೂಲಕ ಹಲವು ದೈವಗಳು ತೋರಿಸೋದ್ರ ಮೂಲಕ ಎಲ್ಲರ ಮನಸ್ಸನ್ನು ಛಿದ್ರ ಛಿದ್ರವಾಗಿ ಒಡಿತಕ್ಕಂಥ ಕಾರ್ಯ ಮಾಡುತ್ತಿವೆ. ಬಸವಣ್ಣನವರು 12ನೇ ಶತಮಾನದಲ್ಲಿ ಎಲ್ಲರನ್ನ ಜೋಡಿಸಿ ಕಾರ್ಯ ಜೋಡಿಸಿದರು. ಅಂತಹ ಜೋಡಿಸುವ ಲಿಂಗಾಯತ ಧರ್ಮದ ಮಾನ್ಯತೆಗಾಗಿ ಅನೇಕ ದುಡ್ಡು ಅವರವರ ಸ್ವಂತ ಖರ್ಚಿನಿಂದ ರ್ಯಾಲಿಗಳನ್ನು ಮಾಡಿ ಇದನ್ನು ದೇಶಕ್ಕೆ ಒಳ್ಳೆಯದಾಗಲಿದೆ, ಎಲ್ಲರೂ ಕೂಡಿ ಬದುಕ್ತಕ್ಕಂಥ ಇದ್ದೆ ಎಂದಾಗ ಧರ್ಮ ಒಡೆಯುತ್ತಿದ್ದಾರೆ, ಧರ್ಮ ಒಡೆಯುತ್ತಿದ್ದಾರೆ ಅಂತೇಳಿ ಅಪಪ್ರಚಾರ ಮಾಡಿದವರು ಯಾರು?
ಯಾರು ಕೂಡ ಧರ್ಮ ಒಡೆಯುವ ಸಲುವಾಗಿ ಹೋಗಿಲ್ಲ ದೆಹಲಿಯಿಂದ ದೆಹಲಿವರೆಗೆ. ಬಸವಣ್ಣನವರ ತತ್ವ ಸೂರ್ಯನ ಬೆಳಕು ಇದ್ದಂತೆ ಇದೆ, ಚಂದ್ರನ ಬೆಳಕಿದ್ದಂತೆ ಇದೆ. ಅದನ್ನು ವಚನಗಳನ್ನು ಓದಿದವರಾಗಲಿ ಓದಲಾರದವರು ಎಲ್ಲರೂ ಕೂಡ ಕೈ ಜೋಡಿಸಿದ್ರಲ್ಲ. ಅದಕ್ಕೆ ಅಪಪ್ರಚಾರ ಏನು ಮಾಡಿದರು? ಧರ್ಮ ಒಡೆದಿದ್ದಾರೆ, ಧರ್ಮ ಒಡೆದಿದ್ದಾರೆ. ಧರ್ಮ ಒಡೆದಂದರೆ ಯಾವುದು, ಜೋಡಿಸುವುದು ಯಾವುದು? ಈಗ ಬಸವಣ್ಣನವರ ವಚನ ನಾನು ಈ ವಿಡಿಯೋ ಹೇಳಿದ್ದೀನಲ್ಲ, ಬಸವಣ್ಣನವರು ಏನು ಹೇಳುತ್ತಾರೆ? ತನ್ನ ಒಳಗಿರ್ತಕ್ಕಂಥ ಕಾಮ, ಕ್ರೋಧ, ಮದ, ಮತ್ಸರ, ಲೋಭ, ಮೋಹಗಳೆಲ್ಲವೂ ಈ ಕೆಟ್ಟ ವಿಚಾರಗಳನ್ನು ಸುಟ್ಟು ಬೂದಿ ಮಾಡಿ ನಾನು ಮುಂದೆ ಇಂಥ ಕಾರ್ಯ ಮಾಡುವುದಿಲ್ಲಪ್ಪ ಅಂತ ಹೇಳಿ ಹಚ್ಚುವುದೇ ವಿಭೂತಿ. ರುದ್ರಾಕ್ಷಿ ಯಾಕೆ ಬೇಕು? ಈ ರುದ್ರಾಕ್ಷಿಯನ್ನು ನಮ್ಮ ಅಂತರಂಗದ ದೇವನನ್ನು ನೆನೆಸಿಕೊಂಡು ಜಪ ಮಾಡುವ ಸಲುವಾಗಿ. ಇಷ್ಟಲಿಂಗ ಯಾಕೆ ಬೇಕು? ನಮ್ಮ ಅರಿವಿನ ಕುರುಹು, ಬ್ರಹ್ಮಾಂಡದ ಲಾಂಛನ. ಈ ಬ್ರಹ್ಮಾಂಡದೊಳಗೆ ನಾವು ಎಲ್ಲರೂ ಹುಟ್ಟಿ ಬಂದೆವು ತಾಯಿ ಗರ್ಭದಿಂದ. ಬಸವಣ್ಣನವರು ಅದಕ್ಕೆ ಹೇಳ್ತಾರೆ, ದೇಹವೇ ದೇವಾಲಯ, ದೇಹವೇ ದೇವಸ್ಥಾನ ಎಂದು ಎಲ್ಲ 770 ಜನ ಅಮರಗಣಗಳು, ಲಕ್ಷದ ಮೇಲೆ 96,000 ದುಡಿಯುವ ಶರಣರು. ನಮ್ಮ ತಾಯಿಯ ಗರ್ಭದಲ್ಲಿ ನಮ್ಮ ಮೂರ್ತಿ ಮಾಡಿದವರು ಯಾರು? ಈಗ ನೀವು ಮಾನವರು ನಿರ್ಮಿತ ಮಾಡಿದ ಗುಡಿಗುಂಡಾರಗಳಲ್ಲಿ ದೇವರು ತೋರಿಸಿದ್ರಲ್ಲ, ಆ ಮೂರ್ತಿಗಳನ್ನು ಬಂದು ನಮ್ಮ ತಾಯಿಯ ಗರ್ಭದಲ್ಲಿ ನನ್ನ ಮೂರ್ತಿ ಮಾಡಿದವಾ ಅಥವಾ ಎಲ್ಲರ ಒಳಗೆ ಇರ್ತಕ್ಕಂಥ ಸೃಷ್ಟಿಕರ್ತ ಮಾಡಿದಾನೆ ಮೂರ್ತಿ? ಸ್ವಲ್ಪ ಆಲೋಚನೆ ಮಾಡಿ ನೋಡೋಣ. ನಾವು ಮಾಡ್ತಕ್ಕಂಥದ್ದು ತಪ್ಪು ಇದ್ದರೆ ತಪ್ಪು ಅಂತ ಹೇಳಬೇಕು, ಸರಿ ಇದ್ದರೆ ಸರಿ ಅಂತ ಹೇಳಬೇಕಲ್ಲ. ಆದ್ದರಿಂದ ಬಸವಣ್ಣನವರು ಹೇಳುತ್ತಾರೆ, ಯಾರು ಹಣೆಯ ಮೇಲೆ ವಿಭೂತಿ ಧರಿಸುವುದಿಲ್ಲ, ಶ್ರೀ ವಿಭೂತಿ ಹೋಸದವರ, ಶ್ರೀ ರುದ್ರಾಕ್ಷಿ ಧರಿಸದವರ. ಯಾರು ರುದ್ರಾಕ್ಷಿಯನ್ನು ಧರಿಸುವುದಿಲ್ಲ, ನಿತ್ಯ ಲಿಂಗಾರ್ಚನೆ ಮಾಡದವರು. ನಾವು ದಿನನಿತ್ಯ ಸೃಷ್ಟಿಕರ್ತ ಕೊಟ್ಟಿರ್ತಕ್ಕಂಥ ಗಾಳಿ, ಈ ಭೂಮಿಯ ಮೇಲೆ ಬೆಳೀತಕ್ಕಂಥ ಅನ್ನ, ನೀರು ಯಾರ್ದಿದು? ನೀವು ಕಟ್ಟಿರ್ತಕ್ಕಂಥ ಗುಡಿಗಳಲ್ಲಿ ಮಾಡಿರ್ತಕ್ಕಂಥ ಮೂರ್ತಿಗಳನ್ನು ಕೊಡ್ತಾ ಇದ್ದಾರಾ? ಈ ಜಗತ್ತೇ ತಿರುಗಿಸ್ತಾ ಇದ್ದಾನಾ? ವಿಚಾರ ಮಾಡಬೇಕು, ಸ್ವಲ್ಪ ದೊಡ್ಡವರಿದ್ದೀರಲ್ಲ. ಆದ್ದರಿಂದ ಇವರು ಏನು ಇವತ್ತೆಲ್ಲ ಕಡೆ ದೇಶ ತುಂಬ ನಡೀತಾ ಇದೆ. ನಾವು ವಿಚಾರ ಮಾಡಿದಾಗ ವಚನಗಳನ್ನು, ಬಸವಣ್ಣನವರು ಹೇಳುತ್ತಾರೆ, ಇಂತಹ ಜನರನ್ನು ನನ್ನ ಕಣ್ಣಿಗೆ ತೋರಿಸಬೇಡಿ ಎಂದು. ನನಗೊಮ್ಮೆಯೂ ತೋರದಿರಯ್ಯ ಕೂಡಲ ಸಂಗಮ ದೇವ, ಸೆರಗೊಡ್ಡಿ ಬೇಡುವೆ ನಿಮ್ಮ ಧರ್ಮ. ಈಗ ಏನು ಮಾಡುವ ಪ್ರಯತ್ನ ಕಂಡು ಬರ್ತಾ ಇದೆ ಅಂದರೆ, ವಿಭೂತಿಯನ್ನು ಅಳಿಸುವುದು, ರುದ್ರಾಕ್ಷಿಯನ್ನು ತೆಗೆಸುವುದು, ಇಷ್ಟಲಿಂಗವನ್ನು ಮರೆಮಾಸುವುದು, ಎಲ್ಲರೂ ಮೂಢರೂಢಿಗಳಲ್ಲಿ ಒದ್ದಾಡಿ ನಾವು ಎಲ್ಲರೂ ಸಾಯಬೇಕು, ಭಿಕ್ಷುಕರಾಗಿ ಬದುಕಬೇಕು, ಗುಲಾಮರಾಗಿ ಬದುಕಬೇಕು. ಇದನ್ನೇ ಒಂದು ದೊಡ್ಡ ಕುತಂತ್ರ ಕಂಡು ಬರ್ತಾ ಇದೆ, ನಾವು ಕಾಣ್ತಿರತಕ್ಕಂಥ ಅದೇ. ಆದ್ದರಿಂದ ಇವತ್ತ ಕೊನೆಯದಾಗಿ ಹೇಳುವುದೆಂದರೆ, ಬಸವಣ್ಣನವರು ಸ್ಥಾಪಿಸಿದ ಜಾತಿ ರಹಿತ ಧರ್ಮ, ಲಿಂಗ ಸಹಿತ ಧರ್ಮ, ಕಲ್ಯಾಣ ರಾಜ್ಯದ ಕನಸು, ಇದನ್ನು ಉಳಿಸಬೇಕಾದರೆ ಬಸವಣ್ಣನವರ ಸ್ಥಾಪಿಸಿದ ಅನುಭವ ಮಂಟಪದ ಎಲ್ಲ ವರ್ಗದವರು ಕೂಡಿ ಕಟ್ಟಿದ ಲಿಂಗ ಆಯತ ಧರ್ಮವನ್ನು, ಈ ವಿಚಾರಗಳನ್ನು, ಈ ತತ್ವಗಳನ್ನು ಸರಳ ಜೀವನಕ್ಕಾಗಿ ನಾವು ಉಳಿಸಿಕೊಂಡಿದ್ದೇ ಆದರೆ ಮಾತ್ರ ನಮ್ಮ ದೇಶದಲ್ಲಿ ಎಲ್ಲರೂ ಕೂಡಿ ಪ್ರೀತಿ ವಿಶ್ವಾಸದಿಂದ ಅಂತರಂಗ ಮತ್ತು ಬಹಿರಂಗದಲ್ಲಿ ಶುದ್ಧಿಯನ್ನು ಇಟ್ಟುಕೊಂಡು ಬದುಕಲು ಬರುತ್ತದೆ ಬರುತ್ತದೆ ಎಂದು ಹೇಳುತ್ತಾ, ಕೊನೆಯದಾಗಿ ಈ ವಚನಗಳ ವಿಡಿಯೋ ಯಾಕೆ ಮಾಡ್ತಾ ಇದ್ದೀನಿ ಅಂದರೆ, ಇವತ್ತು ರಾಜಕೀಯ ವ್ಯಕ್ತಿಗಳು ತಮ್ಮ ಓಟಿಗಾಗಿ ಮತ್ತು ಧರ್ಮದ ಗುರುಗಳೆನಿಸಿಕೊಂಡವರು ತಮ್ಮ ಸ್ವಾರ್ಥಕ್ಕಾಗಿ ಬಸವಣ್ಣನವರ ಅನುಭವ ಮಂಟಪದ ದುಡಿಯುವ ವರ್ಗದವರ, ಉತ್ಪಾದಕ ವರ್ಗದವರ ಸರಳ ಜೀವನಕ್ಕಾಗಿ ಅಂತರಂಗದ ದೇವನನ್ನು ಅರಿತುಕೊಂಡು ನಾವು ಎಲ್ಲಿದ್ದೀವಿ ಅಲ್ಲಿ ನೆಮ್ಮದಿಯಿಂದ ಸ್ವತಂತ್ರ ವಿಚಾರದಿಂದ ಬದುಕಲು ಕಲಿಸಿದ ಬಸವಣ್ಣನವರ ತತ್ವವನ್ನು ಇದನ್ನು ಸ್ವಲ್ಪ ಏನಾದರೂ ಮಾಡಿ ಇದನ್ನು ತೆಗೆಸಿ ಹಾಕಿದರೆ ನಾವು ಎಲ್ಲ ಭಾರತೀಯರಿಗೆ ಗುಲಾಮರನ್ನಾಗಿ ಇಟ್ಟುಕೊಳ್ಳಲು ಬರುತ್ತದೆ. ಇವರ ದುಡ್ಡನ್ನೇ ತೆಗೆದುಕೊಂಡು ಮೂಢರೂಢಿಗಳ ಮೂಲಕ ಹಲವು ದೈವಗಳ ಆಚರಣೆ ತೋರಿಸೋದ್ರ ಮೂಲಕ ಇವರು ಯಾವಾಗಲೂ ನಮ್ಮ ಕಾಲ ಕೆಳಗೆ ಇಟ್ಟುಕೊಳ್ಳಲು ಬರುತ್ತದೆ. ಇವರೆಲ್ಲರೂ ಭಿಕ್ಷುಕರಾಗಿ ಗುಲಾಮರಾಗಿ ಬದುಕ್ತಾರೆ. ಆವಾಗ ನಾವೇ ಮೇಲು ದೊಡ್ಡವರು ಅಂಥೇಳಿ ಅನಿಸಿಕೊಳ್ಳುವ ಈ ಚಟ ಏನಿದೆಯಲ್ಲ, ಈ ಚಟ ಬಹಳ ಡೇಂಜರ್ ಇದೆ. ಆದ್ದರಿಂದ ಇಂತಹ ಸ್ವಾರ್ಥ ಗುಣಗಳನ್ನು ಬಿಟ್ಟು ಬಸವಣ್ಣನವರ ಸರಳ ತತ್ವ ಇದನ್ನು ನಾವು ಇಷ್ಟ್ಯಾಕೆ ವಚನಗಳ ವಿಡಿಯೋ ಮಾಡ್ತಾ ಇರ್ತೀನಿ ಅಂದರೆ, ನಮಗೂ ಕೂಡ 26 ವರ್ಷಗಳ ಹಿಂದೆ ಗೊತ್ತಿರಲಿಲ್ಲ.
ಈ ವಚನಗಳನ್ನು ಓದಿದ ಬಳಿಕ ಮಣ್ಣು ಬಿಟ್ಟು ಮಡಿಕೆ ಅಲ್ಲ, ತನ್ನ ಬಿಟ್ಟು ದೇವರಿಲ್ಲ. ಅರಿವೇ ಗುರು, ದೇಹವೇ ದೇವಸ್ಥಾನ, ಕಾಯಕವೇ ಕೈಲಾಸ. ಬರೇ ಪೂಜಾ ಪುನಸ್ಕಾರ ಮಾಡಿ ಅಲ್ಲಿ ಹೋದ್ರಿ, ಆ ತೀರ್ಥ ಕ್ಷೇತ್ರ, ಆ ತೀರ್ಥ ಧಾಮ ಕ್ಷೇತ್ರ, ಎಲ್ಲಿ ಎಲ್ಲಿ ಹೋದ್ರು ಇಷ್ಟೆಲ್ಲ ಇಷ್ಟೆಲ್ಲ ಒಂದು ಅಪರಾಧಗಳನ್ನು ಮಾಡ್ತಕ್ಕಂಥದ್ದು ತಡೆಗಟ್ಟುವ ಒಂದು ವೇಳೆ ಅಲ್ಲಿ ಶಕ್ತಿ ಇದ್ದಿದ್ದೇ ಆದರೆ, ಆ ಜ್ಞಾನ ಇದ್ದಿದ್ದೇ ಆದರೆ, ದೇಶದಲ್ಲಿ ಇಷ್ಟೆಲ್ಲ ಜಾತಿಗಳು ಯಾಕಾದಪ್ಪ? ಇಷ್ಟೆಲ್ಲ ಕೊಲೆಗಳು ಯಾಕೆ ಆಗ್ತಾಯಿವೆ? ಇಷ್ಟೆಲ್ಲ ಮಾನವ ಮಾನವರನ್ನು ದ್ರೋಹ ಯಾಕೆ ಬಗ್ತಾ ಇದ್ದಾರೆ? ಒಬ್ಬರು ಒಬ್ಬರನ್ನು ಯಾಕೆ ಹೊಡೆದಾಟ ಬಡಿದಾಟ ಮಾಡ್ತಾ ಇದ್ದಾರೆ? ಯಾಕೆ ಇವ್ರ ಬಳಿಯಿಂದ ದಯ ಅಂಬದು ಹೋಗಿಬಿಡ್ತು? ಇದಕ್ಕೆಲ್ಲ ಉತ್ತರ ತಾವೇ ಕೊಡಬೇಕು. ಆದ್ದರಿಂದ Basava Kalyanada ಇತಿಹಾಸ ಅಂದು 12ನೇ ಶತಮಾನದಲ್ಲಿ 770 ಜನ ಅಮರಗಣಗಳು, ಲಕ್ಷದ ಮೇಲೆ 96,000 ಶರಣರು ಕೂಡಿ ಕಟ್ಟಿದ ಧರ್ಮ. ಅಂಬಿಗರ ಚೌಡಯ್ಯ, ಮಡಿವಾಳ ಮಾಚಯ್ಯರವರು, ಸಿದ್ದರಾಮೇಶ್ವರರು, ಉರಿಲಿಂಗ ಪೆದ್ದಿರವರು, ಹಡಪದ ಅಪ್ಪಣ್ಣ, ಒಕ್ಕಲಿಗ ಮುದ್ದಣ್ಣ, ಕುಂಬಾರ ಗುಂಡಯ್ಯ, ಮೇದಾರ ಕೇತಯ್ಯ, ಏನು ಸತ್ಯಕ್ಕ, ಸಂಕವ್ವ, ಗಂಗಾಂಬಿಕೆ, ಅಕ್ಕನಾಗಮ್ಮ, ಹೀಗೆ 770 ಜನರೆಲ್ಲರೂ ಶೋಷಣೆಗೆ ಒಳಗಾಗಿರ್ತಕ್ಕಂಥವ್ರು. ನಿಮ್ಮೆಲ್ಲರನ್ನ ಅಪ್ಪ ಬಪ್ಪ ಅಂಥೇಳಿ ಒಬ್ಬ ಪ್ರಧಾನಮಂತ್ರಿಯಾಗಿದ್ದುಕೊಂಡು ಅಪ್ಪಿಕೊಂಡು ಎಷ್ಟೆಲ್ಲ ಕುತಂತ್ರ ಮಾಡ್ತಕ್ಕಂಥ ಸಂದರ್ಭ ಕಲ್ಯಾಣದಲ್ಲಿ ನಡೆದು ಹೋದರೂ ಕೂಡ ನಾನು ಶರಣರ ತತ್ವವನ್ನು ಎಂದೆಂದಿಗೂ ಬಿಡಲಾರೆ ಅಂಥೇಳಿ ಮಧುವರಸ ಹರಳಯ್ಯನವರು ಏನು ಈ ಮಹಾಪಾಪಿಗಳ ಕುತಂತ್ರಕ್ಕೆ ತ್ಯಾಗ ಬಲಿದಾನವನ್ನು ಮಾಡಿದ್ದಾರೆ. ಬಸವಣ್ಣನವರು ತಮ್ಮ ಪ್ರಧಾನಮಂತ್ರಿಯ ಕಿರೀಟವನ್ನೇ ತೆಗೆದು ಬಿಟ್ಟಿದ್ದಾರೆ ಹೊರತಾಗಿ ಈ ಇಂತಹ ಸ್ವಾರ್ಥಿಗಳ ಅವರ ಮುಂದೆ ಬಸವಾದಿ ಶರಣರು ತಲೆ ಬಾಗಿಲ್ಲ, ತಲೆ ಬಾಗಿಲ್ಲ. ಈ ತತ್ವ ಉಳಿಸಿದರೆ ಮಾತ್ರ ಭಾರತ ದೇಶ ವಿಕಾಸವಾಗುತ್ತದೆ. ನನ್ನನ್ನು ಒಳಗೊಂಡು ಹೇಳ್ತೇನೆ, ಎನ್ನ ಚಿತ್ತವು ಅತ್ತಿಯ ಹಣ್ಣು ನೋಡಯ್ಯ ಎಂದು ನಾನು ಕೂಡ ಹೇಳ್ತೇನೆ. ನನ್ನಲ್ಲಿ ಕೂಡ ಅನೇಕ ತಪ್ಪುಗಳಿರಬಹುದು, ಆದರೆ ಈ ಜೀವನದಲ್ಲಿ ಆರೋಗ್ಯವಂತ ಶರೀರವನ್ನಾಗಿಟ್ಟುಕೊಂಡು ದೇಹವೇ ದೇವಾಲಯ, ನನ್ನ ಒಳಗಿನ ಆತ್ಮ ಪರಮಾತ್ಮನೇ ನನ್ನ ಜೊತೆ ಇದ್ದಾನೆ ಅಂಥೇಳಿ ಬದುಕ್ತಕ್ಕಂಥ ಒಂದು ಧೈರ್ಯ, ಒಂದು ಸತ್ಯದ ವಿಚಾರಗಳು, ಒಂದು ಸರಳ ವಿಚಾರಗಳು ಯಾರಾದರೂ ಕೊಟ್ಟಿದ್ದಾರೆ ಆದರೆ ಈ ಭೂಮಿಯ ಮೇಲೆ ಬಸವನೆಂಬ ಸೂರ್ಯ, ಬಸವನೆಂಬ ಚಂದ್ರ, ಬಸವಣ್ಣನೇ ನನಗೆ ಗತಿ ಮತಿ ಎಂದು ಎಲ್ಲ ಶರಣರು ಹೊಗಳಿದ್ದಾರಲ್ಲ. ಆದರೆ ಬಸವಣ್ಣನವರು ಹೇಳ್ತಾರೆ, ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ, ಬಪ್ಪನು ನಮ್ಮ ಡೋಹಾರ ಕಕ್ಕಯ್ಯ, ಚಿಕ್ಕಯ್ಯ ನನ್ನಯ್ಯ ಕಾಣಿರಣ್ಣ, ಅಣ್ಣನೋ ನಮ್ಮ ಕಿನ್ನರಿ ಬೊಮ್ಮಯ್ಯ, ಎನ್ನ ನೇತಕ್ಕೆ ಅರಿಯಿರಿ ಕೂಡಲ ಸಂಗಮ ದೇವ. ಇಂತಹ ವಚನಗಳು ಎಂತಹ ಕಠೋರ ಕೆಟ್ಟ ಕಟುಕರ ಮನಸ್ಸಿದ್ದರೂ ಕೂಡ ಕರಗಿಸುವ ವಚನಗಳು ಇವೆ ಅಲ್ಲ. ಈ ಬಸವನಾಡು, Basava Kalyan, ಬಸವ ಭೂಮಿಯಲ್ಲಿ ಒಂದು ವೇಳೆ ಬಸವಣ್ಣನವರ ತತ್ವ, ಶರಣರ ತತ್ವ ಉಳಿಸಿದರೆ ಮಾತ್ರ ನಾವು ಚೆನ್ನಾಗಿ ಬದುಕಲು ಬರುತ್ತದೆ, ನಾವು ಉಳಿಯುತ್ತೇವೆ. ಒಂದು ವೇಳೆ ಈ ತತ್ವ ಹಾಳಾಗಿ ಹೋದರೆ ಇಡೀ ಭಾರತ ದೇಶ ಮನುವಾದಿಗಳ ಗುಲಾಮರಾಗಬೇಕಾಗುತ್ತದೆ. ಇದು ಇವತ್ತೇ ಬರೆದಿಟ್ಕೊಳ್ಳಿ. ಆದ್ದರಿಂದ ನನ್ನದೊಂದು ಕಳಕಳಿ ವಿನಂತಿ ಏನಪ್ಪ ಅಂದರೆ, ತಪ್ಪು ಮಾಡುವುದು ಮನುಷ್ಯ ಬಹಳ ಸರಳ, ತಿದ್ದಿಕೊಳ್ಳುವ ಒಂದು ಒಳ್ಳೆಯ ಗುಣ ಇದ್ದರೆ ಅವರು ಮಹಾನ್ ವ್ಯಕ್ತಿಗಳಾಗಬಹುದು, ಮಹಾತ್ಮರು ಕೂಡ ಆಗಬಹುದು ಎಂದು ಹೇಳುತ್ತಾ, ಮತ್ತೊಮ್ಮೆ ತಮ್ಮೆಲ್ಲರಿಗೂ ಈ ವಚನದ ವಿಡಿಯೋ, ಅನುಭವ ಮಂಟಪದ ಲಿಂಗಾಯತ ಧರ್ಮದ ಇತಿಹಾಸದ ವಿಚಾರಗಳು ತಮ್ಮೆಲ್ಲರಿಗೂ ಇಷ್ಟವಾದರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮನದಲ್ಲಿ ತಟ್ಟಿದರೆ, ಹೃದಯಕ್ಕೆ ತಟ್ಟಿದರೆ ಭಾರತ ದೇಶದಲ್ಲಿರ್ತಕ್ಕಂಥ 150 ಕೋಟಿ ಜನರ ಮನೆ ಮತ್ತು ಮನಗಳಿಗೆ ತಲುಪಿಸುವ ಕಾರ್ಯ ಮಾಡಿರಿ, ಮಾಡಿರಿ ಎಂದು ನಾನು ಕೈಜೋಡಿಸಿ ವಿನಂತಿ ಮಾಡಿಕೊಳ್ಳುತ್ತಿದ್ದೇನೆ. ಕಳೆದ 26 ವರ್ಷಗಳಿಂದ ಈ ಸರಳ ತತ್ವವನ್ನು ನಾನು ಪ್ರಚಾರ ಮಾಡ್ತಾ ಬಂದಿದ್ದೀನಿ. ಇಲ್ಲಿವರೆಗೆ 1607ಕ್ಕಿಂತ, 1670 ವಚನಗಳಕ್ಕಿಂತ ಹೆಚ್ಚಿಗೆ ವಿಡಿಯೋ ಮಾಡಿದ್ದೇನೆ. ಯಾಕೆ ಮಾಡಿದ್ದೇನೆಂದರೆ, ನನಗೆ ಯಾವ ಏನು ಪ್ರಶಸ್ತಿ ಬೇಕಾಗಿಲ್ಲ, ಯಾವ ಹೊಗಳಿಕೆ ಬೇಕಾಗಿಲ್ಲ. ಎಲ್ಲರೂ ಸರಳ ಜೀವನದಲ್ಲಿ ಬದುಕುವ ಅವಕಾಶ ಅವರೆಲ್ಲರಿಗೂ ಗುರುತಾಗಲಿ. ನನಗೆ ತಿಳಿದದ್ದು ನಿಮಗೆ ತಿಳಿಸುತ್ತಿದ್ದೇನೆ ಎಂದು ಹೇಳ್ತಾ, ಈ ಸತ್ಯದ ವಿಚಾರಗಳು ಯಾರ್ಯಾರು ಪ್ರಚಾರ ಮಾಡ್ತೀರಿ ಅವರೇ ನಿಜವಾಗಿರ್ತಕ್ಕಂತಹ ಭಾರತ ದೇಶದ ಭಕ್ತರು, ದೇಶ ಪ್ರೇಮಿಗಳು, ರಾಷ್ಟ್ರ ಪ್ರೇಮಿಗಳು ಆಗುತ್ತೀರಿ. ನಾವೆಲ್ಲರೂ ಆಗೋಣ ಎಂಬ ಈ ಆತ್ಮಸಾಕ್ಷಿಯ ಈ ಸರಳದ ಒಂದು ವಿಡಿಯೋ ಮಾಡಿದ್ದೇನೆ ಎಂದು ಹೇಳುತ್ತಾ, ತಮ್ಮೆಲ್ಲರಿಗೂ ಬಸವಣ್ಣನವರ ನಾಡು, Basava Kalyan, ಶರಣರ ನಾಡು, ಅನುಭವ ಮಂಟಪದಿಂದ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಬಾಗಿದ ತಲೆ ಮುಗಿದ ಕೈಯಿಂದ ಶರಣು.